ಸರ್, ಹಿಂದಿನ ಎಪಿಸೋಡಲ್ಲಿ ನೀವು ನಮಗೆ ಪ್ರಾಣೋಪಾಸನದು ಫಸ್ಟ್ ಸಬ್ ಸ್ಟೇಜ್, that is 24 ಉಸಿರು 24 ಹೆಸರು ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಸೊ ಸರ್, ಈ ಎಪಿಸೋಡಲ್ಲಿ ನನಗೆ 51 ಬ್ರೆತ್ಸ್ ನಾವೇನು ತಗೋತೀವಿ, 51 ನೇಮ್ಸ್ ಏನು ತಗೋತೀವಿ, ಅದರದ್ದು ಇಂಪಾರ್ಟೆನ್ಸ್ ಹೇಳ್ತೀರಾ?
ಇದು ತುಂಬ ಮುಖ್ಯವಾದ ವಿಷಯ. ಆ್ಯಕ್ಚುಲಿ ನಾವು ಪ್ರಾಣಯಜ್ಞ ಮಾಡುವಾಗ ಪ್ರಾಣೋಪಾಸನೆನೇ ಮೇಯ್ನು.
ಓಕೆ,
ಅದರಲ್ಲಿ 3 ಸ್ಟೇಜ್ ಬಗ್ಗೆ, ಮೊದಲನೇ ಸ್ಟೇಜಲ್ಲಿ 24 ನಮ್ಮ ದೇಹ ರಚನೆ ಆಗಿರೋದೇ 24 ರಾ ಮೆಟೀರಿಯಲ್ಸಿಂದ ಅನ್ನೋದ್ರ ಬಗ್ಗೆ ನಾವು ಹೇಳಿದ್ವಿ.
ಹೌದು.
ಆ ಎನರ್ಜಿ ಫಾರ್ಮ್ಸ್ಗೆ ನಾವು ಭಕ್ತಿಯಿಂದ ನಮಿಸ್ತೀವಿ. ಅದೇ ಥರ ಮನಸ್ಸು, ನಮ್ಮಲ್ಲಿ ಮನಸ್ಸಿದೆ, ಆ ಮನಸ್ಸಿಗೆ ನಾವು ವಿಠ್ಠಲ ಬ್ರೆತ್ಸು ನೆಕ್ಸ್ಟ್ ಸ್ಟೇಜ್ ಬಗ್ಗೆ ಮಾತಾಡ್ತೀವಿ.
ಹ್ಮ್ ಹಾಂ,
ಸೊ ಇದು ದೇಹ, ಮನಸ್ಸು ಮತ್ತು ಎರಡಕ್ಕೂ ಶಕ್ತಿ ಕೊಡುವಂತಹ ಪ್ರಾಣಶಕ್ತಿ.
ಓಕೆ.
ಈ ಮೂರರ ಸಂಗಮನೆ ಇದು 3 ಸಬ್ ಸ್ಟೇಜಸ್ಗಳು.
ಹ್ಮ್
ಸಾಮಾನ್ಯವಾಗಿ ಹೇಳಿ, ನಿಮಗೆ ಇಂಗ್ಲೀಷ್ನಲ್ಲಿ ಎಷ್ಟು ಅಕ್ಷರಗಳಿದೆ ಹೇಳಿ? ಇಂಗ್ಲೀಷ್ ಆಲ್ಫಾಬೆಟ್ಸ್ 26 ಇದೆ ಅಲ್ವಾ?
26. ಹೌದು.
ನಮ್ಮ ಭಾರತೀಯ ಭಾಷೆಗಳಲ್ಲಿ ಅದು ಸಂಸ್ಕೃತ ಇರ್ಬೋದು, ಹಿಂದಿ ಇರ್ಬೋದು, ಕನ್ನಡ ಇರ್ಬೋದು, ತಮಿಳ್ ಇರ್ಬೋದು, ಮರಾಠಿ, ಇದರಲ್ಲೆಲ್ಲ ಸಾಮಾನ್ಯವಾಗಿ ಎಷ್ಟು ಅಕ್ಷರಗಳಿರುತ್ತೆ ಹೇಳಿ?
ಒಂದು 48ರಿಂದ 50, 51.
48, 50, 51 ಅಕ್ಷರಗಳಿರುತ್ತೆ.
ಹೌದು ಹೌದು.
ಸಂಸ್ಕೃತನೇ ನೋಡೋದಾದರೆ, ಯಾಕೆಂದರೆ ನಾವು ವೇದಶಾಸ್ತ್ರಗಳಲ್ಲಿ ಹೇಳಿರೋ ಏನು ಪ್ರಾಣಶಕ್ತಿಯ ಬಗ್ಗೆ ವಿವರಣೆ ಇದೆ, ಅದನ್ನೇ ನಾವು ಪ್ರಾಣಯಜ್ಞ ಅಂತ ಮಾಡಿರೋದು.
ಹ್ಮ್ ಹ್ಮ್ ಓಕೆ
ಹಾಗಾಗಿ 51 ಹೆಸರುಗಳೇನಿದೆ, ಇದು 51 ಅಕ್ಷರಗಳು.
ಓಕೆ,
ಸಂಸ್ಕೃತ ಅಕ್ಷರಮಾಲೆಯಲ್ಲಿ ಏನು 51 ಅಕ್ಷರಗಳಿದೆ, ಈ 51 ಅಕ್ಷರಗಳನ್ನೇ ಪ್ರತಿಪಾದಿಸುವಂತಹ 51 ಭಗವದ್ ರೂಪಗಳಿದೆ.
ಹೌದು. ಹ್ಮ್ ಹ್ಮ್ ಓಕೆ.
ಅದು ಎನರ್ಜಿ. ಎನರ್ಜಿ ನಾವು ನೋಡೋಕ್ಕಾಗಲ್ಲ ಅಂತ ಹೇಳಿ ಈ ಥರದೊಂದು ಐಡಲ್ ಫಾರ್ಮಲ್ಲಿ ನಾವು ಪೂಜೆ ಮಾಡ್ತೀವಿ ಹೊರತು ಆ್ಯಕ್ಚುಲಿ ಭಗವಂತನೇ ಎನರ್ಜಿ.
ಹ್ಮ್
ಈ 51 ಅಕ್ಷರಗಳು ನಾವು ಮಾತಾಡಿದಾಗ ಅದು ಆ ಅಕ್ಷರ ಹೊರಗಡೆ ಕೇಳಿಸುತ್ತೆ.
ಹೌದು.
ನಾವು ಅಕ್ಷರದಲ್ಲಿ ಮಾತಾಡಲ್ಲ, ಪದಗಳಲ್ಲಿ ಮಾತಾಡ್ತೀವಿ, ವಾಕ್ಯಗಳಲ್ಲಿ ಮಾತಾಡ್ತೀವಿ. ಆದರೆ ಎಲ್ಲವೂ ಆಗಿರೋದು ಈ 51 ಅಕ್ಷರಗಳಲ್ಲಿ. ಈ 51 ಅಕ್ಷರ ಮಾಲೆ ಏನಿದೆ ಸಂಸ್ಕೃತದಲ್ಲಿ, ಅದರಲ್ಲಿ 16 ಸ್ವರಗಳು, ಮಿಕ್ಕಿದ್ದ 35 ವ್ಯಂಜನಗಳು.
ಓಕೆ ಓಕೆ
16 ಸ್ವರಗಳು ಈ ಥರ ಇದೆ: ಅ, ಆ, ಇ, ಈ, ಉ, ಉ, ರು, ರು, ಋ, ಋ ಅಂತ ಇದೆ.
ಓಕೆ. ಓ ಹ್ಮ್ ಹ್ಮ್
ಇದೆರಡು ಬೇರೆ ಯಾವ ಭಾಷೆನಲ್ಲೂ ಇಲ್ಲ. ಅಂದರೆ ಅದು ಲಾಗೆ ಲೂ ಮಾಡಿ ರಾ ಒತ್ತು ಕೊಟ್ಟಿರೋದು, ಮತ್ತೆ ದೀರ್ಘ ಇರುವಂಥದ್ದು ಋ ಒಂದಿದೆ.
ಓಕೆ. ಓಕೆ.
ಆದರೆ ಅದು ವ್ಯಂಜನ ಅಲ್ಲ, ಅದು ಸ್ವರಾಕ್ಷರನೇ.
ಹ್ಮ್ ಹ್ಮ್ ಓಕೆ.
ಸಂಸ್ಕೃತದಲ್ಲೂ ಉಪಯೋಗ ಆಗುತ್ತದು. ಯಾರು ಸಂಸ್ಕೃತ ಓದಿರ್ತಾರೆ ಅವ್ರಿಗೆ ಗೊತ್ತಿರುತ್ತಿದೆಲ್ಲ.
ಹ್ಮ್
ಋ, ಋ, ಎ, I, ಓ, ಔ, ಅಂ, ಅಹ, ಇದಿಷ್ಟು ಅಕ್ಷರಗಳು.
okay.
ಸೊ ಒಟ್ಟು 16 ಸ್ವರಾಕ್ಷರಗಳು. ಈ ಒಂದೊಂದು ಸ್ವರಾಕ್ಷರಗಳಿಗೆ ಒಂದೊಂದು ಭಗವದ್ ರೂಪ.
ಹ್ಮ್
ಅದೇ ಥರ ಕ, ಚ, ಟ, ತ, ಪ 5 ವರ್ಗಗಳಿದೆ.
ಹೌದು ಹೌದು.
ಕ ವರ್ಗ ನಿಮಗೆ ಗೊತ್ತಿದೆ,
ಕ ಕ ಗ ಗ ನ್ಯ,
ಹಾ, ಚ ವರ್ಗ ಇದೆ.
ಚ ಚ ಜ ಜ ನ್ಯ.
ಸೊ ಆ ಥರ ಠ, ಠ, ಡ, ಢ, ಣ, ಪ, ಫ, ಬ, ಭ, ಮ.
ಹ್ಮ್ ತ.
ಸೊ ಇದರಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ ಅಂತ ಇದೆ. ಕನ್ನಡದಲ್ಲೂ ಅದನ್ನೇ ಹೇಳ್ತೀವಿ ನಾವು.
ಹೌದು.
ಈಗ ತ ಅಲ್ಪ ಪ್ರಾಣ, ಥ ಮಹಾಪ್ರಾಣ.
ಹ್ಮ್ ಮಹಾಪ್ರಾಣ.
ಅದೇ ಥರ ಡ, ಅಲ್ಪ ಪ್ರಾಣ, ಢ ಅಂದರೆ ಮಹಾಪ್ರಾಣ. ಈ ಅಲ್ಪ ಪ್ರಾಣ ಯಾಕೆ ಅಂದರೆ ಅದರಲ್ಲಿ ಡ ಅಂದಾಗ ಜಾಸ್ತಿ ಗಾಳಿ ಬರಲ್ಲ ನಿಮಗೆ, ಮಾತಾ ಢ ಅಂದಾಗ ಅದ್ರ ಜೊತೆಗೆ ಸ್ವಲ್ಪ ಜಾಸ್ತಿ ಗಾಳಿ ಸೇರ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಸೊ ಈ ಪ್ರಾಣ ಅಂತ ಅಲ್ಲೇ ಹೆಸರಿದೆ ನೋಡಿ, ಅಲ್ಪ ಪ್ರಾಣ ಅಂದರೆ ಅದು ಹೇಳೋದಕ್ಕೆ ಕಮ್ಮಿ ಪ್ರಾಣ ಶಕ್ತಿ ಸಾಕು ಅಂತ.
ಹ್ಮ್ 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 ಹೌದು,
ಈ ಮಹಾಪ್ರಾಣ ಹೇಳಬೇಕು ಅಂದರೆ ಭ ಭ ಭೀ ಭೂ ಭೇ ಭೈ ಅಂದರೆ ಅದಕ್ಕೆ ಹೆಚ್ಚು ಎನರ್ಜಿ ಬೇಕಾಗುತ್ತೆ.
ಜಾಸ್ತಿ ಪ್ರಾಣ. ಓಕೆ
ಸೊ ಈ ಪ್ರಾಣಶಕ್ತಿ ಅನ್ನೋದು ಆಲ್ರೆಡಿ ಇದೆ, ಅದರಲ್ಲಿ ಹೆಸರಲ್ಲೇ ಇದೆ. ಅದೇ ಥರ ಈ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಅದು ನಮ್ಮ ಮುಖ್ಯ ಪ್ರಶ್ನೆ.
ಓಕೆ.
ಈಗ ನಾವು ಒಂದು ವರ್ಡ್ ಹೇಳಿದ್ರೆ, ಒಂದು ಪದನ ಉಚ್ಚಾರಣೆ ಮಾಡಿದ್ರೆ ಎಲ್ಲಿಂದ ಶಕ್ತಿ ಬರುತ್ತೆ, ಇದರ ಬಗ್ಗೆ ವೇದಶಾಸ್ತ್ರಗಳು ಡೀಟೇಲ್ ಆಗಿ ವಿವರಣೆ ಕೊಡುತ್ತೆ.
ಹ್ಮ್ ಓಕೆ
ನೀವೇನು ಒಂದು ಪದ ಉಚ್ಚಾರಣೆ ಮಾಡ್ತೀರಿ ಅಥವಾ ಒಂದು ಅಕ್ಷರ ಉಚ್ಚಾರ ಮಾಡಬೇಕು ಅಂದರೆ ಒಳಗಡೆ ಆ ಅಕ್ಷರವನ್ನು ನುಡಿಸುವಂತಹ ಒಂದು ಎನರ್ಜಿ ಸೋರ್ಸ್ ಇದೆ ಅಂತ. ಆ ಎನರ್ಜಿ ಸೋರ್ಸ್ಗೆ ಒಂದು ಹೆಸರಿದೆ.
ಓಕೆ.
ಈಗ ನಾವು ಅ ಅಂದರೆ ಒಳಗಿಂದ ಒಬ್ಬ ಅಜಾಯ ನಮಃ, ಅಜ ಅಂತ ಅವನ ಹೆಸರು.
ಓಕೆ.
ಆ ಅಂತ ನಾವು ಹೇಳಬೇಕು ಅಂದರೆ ಅಲ್ಲಿ ಒಳಗಡೆ ಆನಂದ ಅನ್ನೋ ಎನರ್ಜಿ ಕೆಲಸ ಮಾಡಿದ್ರೆ ಬರೀ ಆ ಬರುತ್ತೆ ನಮಗೆ.
ಹ್ಮ್ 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 ಹ್ಮ್
ಅದೇ ಥರ ಇಂದ್ರ ಅಂತ ಒಂದು ಶಕ್ತಿ ಇದೆ ಒಳಗಡೆ.
ಹ್ಮ್
ಆ ಈ ಅಂತ ಹೇಳಬೇಕು ಅಂದರೆ ಅಲ್ಲಿ ಇಂದ್ರ ಶಕ್ತಿ ಕೆಲಸ ಮಾಡಬೇಕು. ಈ ಹೇಳಬೇಕು ಅಂದರೆ ಅಲ್ಲಿ ಈಶಾ ಅಂತ ಒಂದು ಶಕ್ತಿ ಇದೆ.
ಈಶಾ.
ಇದೆಲ್ಲ ಎನರ್ಜಿ ಫಾರ್ಮ್ಸ್. ಈ ನಾವು ಹೊರಗಡೆ ಏನು ಮಾಡ್ತೀವಿ ಪೂಜೆ ಮಾಡುವಾಗ, ಒಂದು ಈಶ್ವರ ಅಂದರೆ ಒಂದು ಲಿಂಗಕ್ಕೆ ಪೂಜೆ ಮಾಡ್ತೀವಿ, ಕೃಷ್ಣ ಅಂದರೆ ಒಂದು ನಿಂತಿರೋ ಸ್ಟ್ಯಾಚುಗೆ ಪೂಜೆ ಮಾಡ್ತೀವಿ, ಲಕ್ಷ್ಮಿ ಅಂದರೆ ಲಕ್ಷ್ಮಿ ಸ್ಟ್ಯಾಚುಗೆ ಪೂಜೆ ಮಾಡ್ತೀವಿ.
ಹ್ಮ್ ಹೌದು.
ಇದು ಸ್ಟ್ಯಾಚು ಇಲ್ಲ ಆ್ಯಕ್ಚುಲಿ.
ಹ್ಮ್
ಸ್ಟ್ಯಾಚು ಇರೋದು ಯಾಕೆಂದರೆ ನಮ್ಗೆ ಎನರ್ಜಿ ಅಂದರೆ ನಮಗೆ ಕನ್ಸೀವ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ಶಕ್ತಿ ಪೂಜೆ ಮಾಡಿ ಅಂದರೆ ಹೆಂಗೆ ಪೂಜೆ ಮಾಡೋದು ಶಕ್ತಿಗೆ? ಸೊ ಅದಕ್ಕೋಸ್ಕರ ಈ ಎನರ್ಜಿ ಹ್ಯಾಸ್ ಎ ಫಾರ್ಮ್. ಲಕ್ಷ್ಮಿಗೆ ಆ ಲಕ್ಷ್ಮಿದ ಫಾರ್ಮ್ ಇದೆ, ಬಟ್ ಅದಿರೋದು ಎನರ್ಜಿ ರೂಪದಲ್ಲಿ.
ಹ್ಮ್
ಹಾಗಾಗಿ ನಾವೇನು ತಿಳ್ಕೋಬೇಕು ಅಂದರೆ ಈ 51 ಹೆಸರುಗಳು, 51 ಭಗವದ್ ಸ್ವರೂಪಗಳು, ಆ ಶಕ್ತಿ ನಮ್ಮೊಳಗೆ ಹರಿತಾ ಇದೆ ಯಾವಾಗಲೂ.
ಓಕೆ.
ಅದು ಇರೋದ್ರಿಂದನೇ ನಾವು ಮಾತಾಡ್ಲಿಕ್ಕೆ ಸಾಧ್ಯ. ಸಪೋಸ್ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಈಗ ಮೋಹನ್ ಅಂತ ಹೆಸರು.
ಹ್ಮ್
ಮೋಹನ್ನಲ್ಲಿ ಮ, ಓ, ಹ, ಆ, ನ, ಆ ಇಷ್ಟು ಸೇರಿದ್ರೆ ಮೋಹನ ಆಗುತ್ತೆ.
ಆ ನ ಹ್ಮ್
ಈ ಒಂದು ವರ್ಡ್ ಬರ್ಬೇಕು ಆಚೆಗೆ ಅಂದರೆ ಈ 6 ಶಕ್ತಿಗಳು ಒಳಗಡೆಯಿಂದ ಜಾಗೃತವಾಗಿ ಕೆಲಸ ಮಾಡಬೇಕು.
6. ಹೌದು.
ಎಷ್ಟೊಂದು ಜನಕ್ಕೆ ಕೆಲವ್ರಿಗೆ ಮಾತಾಡೋ ಶಕ್ತಿ ಇರಲ್ಲ, ಆಮೇಲೆ ಸ್ಟ್ಯಾಮರಿಂಗ್ ಆಗುತ್ತೆ.
ಹ್ಮ್
ಯಾಕಾಗತ್ತೆ ಅಂದರೆ ಅಲ್ಲಿ ಒಳಗಡೆ ಆ ಪ್ರಾಣಶಕ್ತಿ ಕೆಲಸ ಮಾಡಲ್ಲ. ಎಷ್ಟೊಂದು ಜನ ಮೂಕರಿಗೂ ಮಾತಾಡ್ಲಿಕ್ಕೆ ಬರಲ್ಲ ಅಂದರೆ ಈ ಎಲ್ಲ ತೊಂದರೆಗಳಾಗತ್ತೆ ಒಳಗೆ.
ಹ್ಮ್
ಮತ್ತೆ ಪ್ರಪಂಚನ ತಿಳ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ತಿಳ್ಕೊಳ್ಳೋದಕ್ಕೆ, ಅದೇ ಥರ ನಮ್ಮೊಳಗಡೆ ಇರೋ ಭಗವಂತನ ತಿಳ್ಕೊಳ್ಳೋದಕ್ಕೂ ಕೂಡ ಅವನೇ ಕೊಟ್ಟಿರೋ ಈ ಶಕ್ತಿ ತುಂಬ ಮುಖ್ಯ, ಈ ಎನರ್ಜಿ ಫಾರ್ಮ್ಸು. ಅದನ್ನು ಯಾವಾಗ ನಾವು ಭಕ್ತಿಯಿಂದ thanks ಹೇಳ್ತೀವಿ ಅವನಿಗೆ, ಇದು ನಮಃ ಅಂದರೆ thanks ಅಂತ ಹೇಳೋದು.
ಹ್ಮ್ ಹೌದು.
ಜೊತೆಗೆ ಅದು ಆಲ್ಸೋ ನ ಮಮ ಅಂತ ಸಂಸ್ಕೃತದಲ್ಲಿ, ಅಂದರೆ ಅದು ನಂದಲ್ಲ, ನೀನು ಕೊಡ್ತಾ ಇರೋದು ಅಂತ. ಇದು ಈ ಅಹಂಕಾರನೇ ಹೋಗ್ಬೇಕು ನಮಗೆ. ಈಗ ನಾನು ಮಾತಾಡ್ತಿದ್ದೀನಿ, ನಾನೇನೋ ಕಾವ್ಯ ಬರೆದ್ಬಿಟ್ಟೆ, ನಾನು ಸಾಹಿತ್ಯ ನಾನು ಬರೆಯೋಕ್ಕೆ ಸಾಧ್ಯ ಇಲ್ಲ, ನಾನು ಒಂದು ವರ್ಡ್ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ. ಒಳಗೆ ಈ 51 ಶಕ್ತಿಗಳು ಕೆಲಸ ಮಾಡಿದೆ.
ಕೆಲಸ ಮಾಡೋದು.
ಹಾಗಾಗಿ ನಾವು ಈ ಪ್ರಾಣೋಪಾಸನೆ ಮಾಡಿದಾಗ ಈ 51 ಶಕ್ತಿಗಳಿಗೆ ನಾವು thanks ಹೇಳ್ತೀವಿ.
ಓಕೆ.
ಅದ್ರ ಜೊತೆಗೆ ಇನ್ಹೇಲ್ ಎಕ್ಸೇಲ್ ಮಾಡುವಾಗ ಆ ಒಂದು ಶಕ್ತಿ ನಮ್ಮೊಳಗಡೆ ಕೆಲಸ ಮಾಡ್ತಾ ಇದೆ. ಅಜಾಯ ನಮಃ ಅಂದಾಗ ಆ ಅಜಾ ರೂಪದಲ್ಲಿ ನನಗೆ ಆ ಎನರ್ಜಿ ಕೆಲಸ ಮಾಡ್ತಾ ಇದೆ. ಮತ್ತೆ ನಾವು ಎಷ್ಟೊಂದು ಮಾತಾಡ್ತೀವಿ ಬೆಳಗ್ಗೆಯಿಂದ ಸಂಜೆವರೆಗೂ, ಮಲ್ಕೊಳ್ಳೋವರೆಗೂ. ಕೆಲವರಂತೂ ತುಂಬಾ ಟಾಕೆಟಿವ್ ಇರ್ತಾರೆ, ನಿಲ್ಸೋದೇ ಇಲ್ಲ, ಮಾತಾಡ್ತಾನೆ ಇರ್ತಾರೆ.
ಹೌದು
ಅದು ಸಂಬಂಧ ಇದೆಯೋ ಇಲ್ವೋ ನಾವು ಮಾತಾಡ್ತಿರೋ ವಿಷಯಕ್ಕೆ, ಬಟ್ ಮಾತಾಡೋರು ಜಾಸ್ತಿ.
ಹೌದು.
ಕೆಲವರು ಹೊರಗಡೆ ಮಾತಾಡಲ್ಲ, ತುಂಬ ಸಿಂಪಲ್, ತುಂಬ ಅವರು ತುಂಬ ಸೈಲೆಂಟು ಅಂತಾರೆ ಕೆಲವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ಹೊರಗಡೆ ಮಾತಾಡಲ್ಲ, ಬಟ್ ಒಳಗಡೆ ಮಾತಾಡ್ತೀವಿ ಎಲ್ಲರೂ.
ಹ್ಮ್ ಹೌದು
ಆ ಇನ್ನರ್ ಟಾಕ್ ಅಂತೀವಲ್ಲ ನಾವು, ನಾವು ಯೋಚನೆ ಮಾಡೋದೇ ಮಾತಲ್ಲಿ.
ಹೌದು.
ಹಾಗಾಗಿ ಮಾತಿಲ್ಲದೆ ನಮಗೆ ಜೀವನನೇ ಇಲ್ಲ.
ಹ್ಮ್
ಪ್ರತಿ ಸೆಕೆಂಡು ನಾವು ಏನಾದರೂ ಒಂದು ಇಲ್ಲ ಒಳಗಡೆ ಮಾತಾಡ್ಕೋತಿರ್ತೀವಿ, ಅಂತರ್ವಾಣಿ ಅಂತೀವಿ ನಾವು, ಇನ್ನರ್ ಟಾಕ್.
ಹ್ಮ್
ಹಾಗಾಗಿ ಈ ವರ್ಡ್ಸ್ ಬರೋದು ಕೂಡ, ಮನಸ್ಸಿನ ಒಳಗಡೆ ಬರೋ ವರ್ಡ್ಸ್ ಕೂಡ ಇದೇ ಶಕ್ತಿಗಳು ಮಾಡೋದು.
ಓಕೆ.
ಅದು ಥ್ರೋಟಿಂದ ಆಚೆ ಬಂದಾಗ ಕೇಳಿಸುತ್ತೆ ಬೇರೆಯವ್ರಿಗೆ, ಇಲ್ಲದೆ ಇದ್ರೆ ಕೇಳಿಸಲ್ಲ ಅಷ್ಟೆ.
ಕೇಳಿದಲ್ಲ.
ಹಾಗಾಗಿ ನಾವು ಬೆಳಗ್ಗೆ ಒಂದು ಸರಿ ಈ ಪ್ರಾಣಯಜ್ಞ ಮಾಡಿ ಈ ಭಾವನೆಯಿಂದ thanks ಹೇಳಿದ್ರೆ ದೇವರಿಗೆ, ಅಷ್ಟು 51 ಶಕ್ತಿಗಳಿಗೆ ದಿನ ಏನೇನು ಮಾತಾಡ್ತೀವಿ ಪ್ರತಿಯೊಂದು ಅವನ ಪೂಜೆ ಆಗ್ಬಿಡುತ್ತೆ. ನಮಗೆಲ್ಲರಿಗೂ ಒಂದು ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಇದೆ, ಯಾವುದನ್ನು ನಾವು ರಿಪೀಟೆಡ್ಲಿ ಮಾಡ್ತೀವಿ ಅದು ನಾವೇ ಆಗ್ಬಿಡ್ತೀವಿ.
ಹೌದು.
ಹಾಗಾಗಿ ಇದನ್ನು ಪ್ರತಿದಿನ ರಿಪೀಟ್ ಮಾಡಿದ್ರೆ ಈ ಸೆಕೆಂಡ್ ಸ್ಟೇಜ್, ಸೆಕೆಂಡ್ ಸಬ್ ಸ್ಟೇಜ್ನಲ್ಲಿ ಈ 51 ಹೆಸರುಗಳನ್ನು ನಾವು ತಗೊಂಡು 51 ಆ ಭಗವದ್ ರೂಪಗಳಿಗೆ ನಮ್ಮನ್ನು ಮಾತನಾಡಿಸೋ ಶಕ್ತಿ ಒಳಗಡೆ ಕೂತಿದೆ, 51 ವೆರೈಟಿನಲ್ಲಿ ಕೂತಿದೆ ಅದು. ಸೊ ಅದಕ್ಕೆ ನಾವು thanks ಹೇಳುವಂಥದ್ದು.
ಓಕೆ, ತುಂಬ ಚೆನ್ನಾಗಿ ಹೇಳಿದ್ದೀರಾ ಸರ್. ನಮಗೆ ಇದು 51 ಅನ್ನೋ ಏನು ನಂಬರ್ ಇದೆ, ಅದ್ರ ಇಂಪಾರ್ಟೆನ್ಸ್ನ, ಎಲ್ಲಿ ನಾವು ಪ್ರಾಣೋಪಾಸನದಲ್ಲಿ ಏನು ಮಾಡ್ತೀವಿ, ಏನಕ್ಕೆ ಮಾಡ್ತೀವಿ ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದ್ದೀರಾ. ಸೊ ಸರ್, ನಮಗೆ 3 ಸಬ್ ಸ್ಟೇಜಲ್ಲಿ 2 ಸಬ್ ಸ್ಟೇಜ್ ಬಗ್ಗೆ ಹೇಳಿದ್ದೀರಾ. ಇನ್ನು ಮೂರನೇ sub stage, that is Vittala breaths ಬಗ್ಗೆ ನನಗೇನು ಪ್ರಶ್ನೆ ಕೇಳೋದಿದೆ, ಅದು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಕೇಳ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ. Thank you.